Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಶೇರ್ ಮಾಡಿ. ಬೆಳಕು ಇಲ್ಲಿಂದ ಅಲ್ಲಿಗೆ ಚಲಿಸಿದಾಗ ಪೂರ್ತಿ ಆಂತರಿಕ ಪ್ರತಿಫಲನ ಜರುಗಬಲ್ಲದು. ಆಪ್ಷನ್ಸ್: ನೀರಿನಿಂದ ಗಾಳಿಗೆ, ಗಾಳಿಯಿಂದ ನೀರಿಗೆ, ಗಾಳಿಯಿಂದ ಗಾಜಿಗೆ, ವಜ್ರದಿಂದ ಗಾಜಿಗೆ. ಕರೆಕ್ಟ್ ಆನ್ಸರ್ ಗಾಳಿಯಿಂದ ಗಾಜಿಗೆ. ಸೂರ್ಯನಲ್ಲಿ ಶಕ್ತಿ ಉತ್ಪತ್ತಿಯಾಗುವುದು ಈ ವಿಧಾನದಿಂದ. ಆಪ್ಷನ್ಸ್: ಯುರೇನಿಯಂ ವಿದಳನದಿಂದ, ಹೀಲಿಯಂ ಸಂಯೋಜನೆಯಿಂದ, ಜಲಜನಕದ ಸಂಯೋಜನೆಯಿಂದ, ಈ ಎಲ್ಲ ರೀತಿಯ ಸಂಯೋಗದಿಂದ. ಕರೆಕ್ಟ್ ಆನ್ಸರ್ ಜಲಜನಕದ ಸಂಯೋಜನೆಯಿಂದ. ಮೊಘಲರ ಚಿತ್ರಕಲೆಯು ಇವರ ಕಾಲದಲ್ಲಿ ಅತ್ಯಂತ ಶಿಖರಕ್ಕೇರಿತ್ತು. Options: Humayun, Akbar, Jahangir, Shahjahan. Correct answer Jahangir. ಜೀವಿಗಳು ವಾಸ ಮಾಡುವ ಭೂಮಿಯ ಹೊರಪದರ ಮತ್ತು ವಾತಾವರಣದ ಒಂದು ಭಾಗ. ಆಪ್ಷನ್ಸ್: ಜನಸಂಖ್ಯೆ, ಸಮುದಾಯ, ಜೀವಮಂಡಲ, ಪರಿಸರ ವ್ಯೂಹ. ಕರೆಕ್ಟ್ ಆನ್ಸರ್ ಜೀವಮಂಡಲ. ದೇಹದ ಯಾವ ಅಂಗವು ಕ್ಷಯ ರೋಗಕ್ಕೆ ತುತ್ತಾಗುತ್ತದೆ? ಆಪ್ಷನ್ಸ್: ಜಠರ, ಶ್ವಾಸಕೋಶ, ಪಿತ್ತಕೋಶ, ಮೂತ್ರಕೋಶ. ಕರೆಕ್ಟ್ ಆನ್ಸರ್ ಶ್ವಾಸಕೋಶ. ಹಾಲು ಬಿಳಿಯಾಗಿ ಕಾಣಲು ಕಾರಣವೇನು? ಆಪ್ಷನ್ಸ್: ಬೆಳಕನ್ನು ಹೀರಿಕೊಳ್ಳುತ್ತದೆ, ಪ್ರೋಟೀನ್ಗಳನ್ನು ಒಳಗೊಂಡಿದೆ, ಸಕ್ಕರೆಯ ಅಂಶವನ್ನು ಒಳಗೊಂಡಿದೆ, ಬೀಳುವ ಕಿರಣಗಳನ್ನು ಪ್ರತಿಫಲಿಸುತ್ತದೆ. ಕರೆಕ್ಟ್ ಆನ್ಸರ್ ಬೀಳುವ ಕಿರಣಗಳನ್ನು ಪ್ರತಿಫಲಿಸುತ್ತದೆ. ಆಭರಣಗಳನ್ನು ತಯಾರಿಸುವಾಗ ಚಿನ್ನದ ಜೊತೆ ಸಾಮಾನ್ಯವಾಗಿ ಬೆರೆಸುವ ಲೋಹ. ಆಪ್ಷನ್ಸ್: ಸತು, ಕಬ್ಬಿಣ, ಬೆಳ್ಳಿ, ತಾಮ್ರ. ಕರೆಕ್ಟ್ ಆನ್ಸರ್ ತಾಮ್ರ. ಕೆಳಗಿನವುಗಳಲ್ಲಿ ಯಾವುದು ಅರೆ ವಾಹಕವಾಗಿದೆ? ಆಪ್ಷನ್ಸ್: ಗಂಧಕ, ತಾಮ್ರ, ರಂಜಕ, ಸಿಲಿಕಾನ್.
Correct answer silicon. ಹಲ್ಲನ್ನು ಆವರಿಸಿರುವ ಗಟ್ಟಿ ವಸ್ತು? ಆಪ್ಷನ್ಸ್: ಡೆಂಟಿನ್, ಸಿಮೆಂಟ್, ಎನಾಮಲ್, ಮೂಳೆ. Correct answer enamel. ಸಹಾಯಕ ಸೈನ್ಯ ಪದ್ಧತಿಗೆ ಪ್ರಥಮವಾಗಿ ಸೇರ್ಪಡೆಯಾದ ಭಾರತದ ಅರಸ? ಆಪ್ಷನ್ಸ್: ಪೇಶ್ವೆ ಬಾಜಿರಾವ್ ಎರಡು, ಹೈದರಾಬಾದಿನ ನಿಜಾಮ, ಔದ್ದ ನವಾಬ, ತಿರುವಾಂಕೂರಿನ ರಾಜ. ಕರೆಕ್ಟ್ ಆನ್ಸರ್ ಪೇಶ್ವೆ ಬಾಜಿರಾವ್. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಅತ್ಯುನ್ನತ ಶಿಖರ ಸ್ಯಾಂಡಲ್ ಶಿಖರವು ಇರುವುದು? ಆಪ್ಷನ್ಸ್: ಗ್ರೇಟ್ ನಿಕೋಬಾರ್, ಮಧ್ಯ ಅಂಡಮಾನ್, ಲಿಟಲ್ ಅಂಡಮಾನ್, ಉತ್ತರ ಅಂಡಮಾನ್. ಕರೆಕ್ಟ್ ಆನ್ಸರ್ ಮಧ್ಯ ಅಂಡಮಾನ್. ಮೆರಿನೋ ಕುರಿಯ ಉಣ್ಣೆ ವಿಶ್ವದಲ್ಲಿ ದುಬಾರಿಯಾದ ಹಾಗೂ ಹೆಚ್ಚು ಬೇಡಿಕೆ ಉಳ್ಳದ್ದಾಗಿದೆ. ಮೆರಿನೋ ಕುರಿ ಸಂತತಿ ಕಾಣಸಿಗುವುದು? Options: Australia, Turkey, Russia, Malaysia. Correct answer Australia. ಖಂಡಾವರಣ ಪ್ರದೇಶ ಎಂದರೆ? ಆಪ್ಷನ್ಸ್: ಸಾಗರ ಆರಂಭವಾಗುವ ಭಾಗ, ನೀರಿನಿಂದ ಆವೃತವಾದ ಭೂಭಾಗ, ಸಾಗರದೊಳಗೆ ಮುಳುಗಿದ ಭೂಪ್ರದೇಶದ ಅಂಚು, ಏಳು ಖಂಡಗಳ ಭೂಪ್ರದೇಶದ ಅಂಚು. ಕರೆಕ್ಟ್ ಆನ್ಸರ್ ಸಾಗರದೊಳಗೆ ಮುಳುಗಿದ ಭೂಪ್ರದೇಶದ ಅಂಚು. ಸಮುದ್ರದ ನೀರು ಉಪ್ಪು ಏಕೆಂದರೆ? ಆಪ್ಷನ್ಸ್: ಸಮುದ್ರದ ತಳದಲ್ಲಿರುವ ಸಸ್ಯಗಳು ಉಪ್ಪನ್ನು ಸ್ರವಿಸುತ್ತದೆ, ಸಮುದ್ರದ ತಳದಲ್ಲಿ ಉಪ್ಪಿನ ಬಂಡೆಗಳಿವೆ, ಶತಮಾನಗಳ ಹಿಂದೆ ಜನರು ಸಮುದ್ರಕ್ಕೆ ಉಪ್ಪು ಬೆರೆಸಿದ್ದಾರೆ, ನದಿಗಳು ನಿರಂತರವಾಗಿ ಅಲ್ಪ ಪ್ರಮಾಣದ ಉಪ್ಪಿನ ಅಂಶವನ್ನು ಸಮುದ್ರಕ್ಕೆ ಕೊಂಡೊಯ್ಯುತ್ತದೆ. ಕರೆಕ್ಟ್ ಆನ್ಸರ್ ನದಿಗಳು ನಿರಂತರವಾಗಿ ಅಲ್ಪ ಪ್ರಮಾಣದ ಉಪ್ಪಿನ ಅಂಶವನ್ನು ಸಮುದ್ರಕ್ಕೆ ಕೊಂಡೊಯ್ಯುತ್ತದೆ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for watching.